ನೋಡಿ, ದಿನದಿಂದ ದಿನಕ್ಕೆ ನಿವೇಶನಗಳ ಬೆಲೆ ಅಂದರೆ ಪ್ಲಾಟುಗಳ ಬೆಲೆ ಗಗನಕ್ಕೆ ಏರ್ತಾ ಇದೆ. ಇಂತಹ ಕಾಲದಲ್ಲಿ ನೀವು ನಿವೇಶನಗಳನ್ನು, ಪ್ಲಾಟುಗಳನ್ನು ತುಂಬ ಎಚ್ಚರಿಕೆಯಿಂದ ಆರಿಸಬೇಕಾಗ್ತದೆ. ಆದ ಕಾರಣ ವಾಸ್ತು ಪ್ರಕಾರವಾಗಿರುವ ಪ್ಲಾಟ್ಗಳನ್ನು ನೀವು ತೆಗೆದುಕೊಳ್ಳಬೇಕು. ಅದರ ಬಗ್ಗೆ ವಿವರಣೆಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ನೋಡಿ, ಈ ಜಗತ್ತಿನ ಆಗು ಹೋಗುಗಳಿಗೆ ಮೂಲವಾದ ಪಂಚಭೂತಗಳನ್ನು ಆಧಾರವಾಗಿಟ್ಟುಕೊಂಡು ವಾಸ್ತುಶಾಸ್ತ್ರವು ನಿಂತಿದೆ. ಆಕಾಶ, ವಾಯು, ಭೂಮಿ, ನೀರು, ಬೆಂಕಿ ಇವು ತುಂಬ ಮುಖ್ಯವಾಗಿವೆ. ಈ ಜಗತ್ತಿನಲ್ಲಿ ಪಂಚಭೂತಗಳಿಂದ ತಯಾರಾಗದೇ ಇರುವ ವಸ್ತುವಿಲ್ಲ. ಮಾನವನು ಕೂಡ ಈ ಪಂಚಭೂತಗಳಿಂದ ಹುಟ್ಟಿದ್ದಾನೆ. ಈ ಪಂಚಭೂತಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸಿಕೊಂಡರೆ ಬದುಕಿನಲ್ಲಿ ನೆಮ್ಮದಿ ಸಿಗುವುದು. ನಾವು ನೆಮ್ಮದಿಯಿಂದ ಇರಬೇಕಾದರೆ ನಮ್ಮ ಮನೆ ಸೂಕ್ತವಾದ ಜಾಗದಲ್ಲಿ ಇರಬೇಕು. ಅಥವಾ ನಾವು ಸರಿಯಾದ ನಿವೇಶನವನ್ನು ಆರಿಸಿಕೊಂಡು ಮನೆ ಕಟ್ಟಬೇಕು, ಅಥವಾ ಸರಿಯಾದ ನಿವೇಶನದಲ್ಲಿರುವ ಮನೆಯನ್ನು ಕೊಳ್ಳಬೇಕು. ಅಂದರೆ ಈಗಾಗಲೇ ಕಟ್ಟಿದ ಮನೆಯನ್ನು ನೀವು ಕೊಳ್ತಾ ಇದ್ರೂ ಕೂಡ ಅದು ಸರಿಯಾಗಿದೆ ಇಲ್ಲವೋ, ಆ ಪ್ಲಾಟ್ ಸರಿಯಾಗಿದೆ ಇಲ್ಲವೋ, ಪ್ರತಿಯೊಂದನ್ನು ನೀವು ನೋಡಬೇಕು. ನಮ್ಮ ನಿವೇಶನವು ಚೌಕಾಕಾರ ಅಥವಾ ಆಯತಾಕಾರದಲ್ಲಿ ಇರಬೇಕು. ಮೊದಲಿಗೆ ನಿವೇಶನವನ್ನು ನೋಡಿದಾಗ ನೀವು ಚೌಕಾಕಾರ ಅಥವಾ ಆಯತಾಕಾರದಾಗ ಇರಬೇಕದು. ತ್ರಿಕೋನಾಕಾರದಲ್ಲಿ ಅಥವಾ ವೃತ್ತಾಕಾರದಲ್ಲಿ ಇರಬಾರ್ದು. ನಿವೇಶನದ ಅಳತೆಯಲ್ಲಿ ಪೂರ್ವ ಪಶ್ಚಿಮಕ್ಕಿಂತ ಉತ್ತರ ದಕ್ಷಿಣ ಉದ್ದವಾಗಿದ್ದರೆ ಮಧ್ಯಮ ಫಲ ದೊರೆಯುವುದು. ನೋಡಿ, ಸೈಟುಗಳು 30-40, 40-60, 33-50 ಹೀಗೆಲ್ಲ ಇರ್ತವೆ. ಅದರಲ್ಲಿ ಯಾವ ರೀತಿ ಇದ್ದರೆ ನಿಮಗೆ ಒಳ್ಳೆಯದು ಅಂತ ನೋಡಿ. ನಿವೇಶನದ ಅಳತೆಯಲ್ಲಿ ಉತ್ತರ ದಕ್ಷಿಣಕ್ಕಿಂತ ಪೂರ್ವ ಪಶ್ಚಿಮ ಉದ್ದವಾಗಿದ್ದರೆ ತುಂಬ ಒಳ್ಳೆಯ ಫಲ ದೊರಕುವುದು. ನೋಡಿ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮಕ್ಕಿಂತ ಉದ್ದವಾಗಿರಬೇಕು. ಆವಾಗ ನಿಮಗೆ ತುಂಬ ಒಳ್ಳೆಯ ಫಲ ದೊರಕುವುದು. ಯಾವ ದಿಕ್ಕು ಕಡಿದಿರಬಾರ್ದು, ಅಂದರೆ ಯಾವ ಮೂಲೆಯೂ ಕಡಿದಿರಬಾರ್ದು. ಇಲ್ಲೇ ಕೊಟ್ಟಿದ್ದು ನೋಡಿ, ಅಂದರೆ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಹೀಗೆ ಯಾವ ಮೂಲೆಗಳಲ್ಲೂ ಮೊಟಕಾಗಿರಬಾರ್ದು. ಸ್ನೇಹಿತರೆ ಗಮನಿಸಿ, ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಆಗ್ನೇಯ, ನೈಋತ್ಯ, ವಾಯವ್ಯಗಳು ಕಡಿದಿದ್ದರೆ ಸರಿ ಮಾಡಿಕೊಂಡು ಮನೆ ಕಟ್ಟಬಹುದು. ಆದರೆ ಈಶಾನ್ಯ ಎಂದಿಗೂ ಕಡಿಮೆ ಇರಬಾರ್ದು. ಇದನ್ನು ನೀವು ನೆನಪಿನಲ್ಲಿಟ್ಕೋಬೇಕು. ಈಶಾನ್ಯದಲ್ಲಿ ಮಾತ್ರ ಚೌಕಾಕಾರವಾಗಿ ಸರಿಯಾಗಿ ಬಂದಿರಬೇಕು. ಬೇರೆ ಕಡೆ ಸ್ವಲ್ಪ ಕಡಿದಾಗಿದ್ದರೆ ನಡೀತದೆ. ಈಶಾನ್ಯ ಕಡಿದಾಗಿರುವ ನಿವೇಶನ ಒಳ್ಳೆಯ ಫಲವನ್ನು ಕೊಡುವುದಿಲ್ಲ ಅಂತ ವಾಸ್ತುಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ನೋಡಿ, ತಗ್ಗು ದಿಣ್ಣೆಗಳಿಲ್ಲದ ಸಮತಟ್ಟಾದ ನಿವೇಶನ ಅತ್ಯಂತ ಶ್ರೇಷ್ಠ. ಆದರೆ ಹಾಗೆ ಸಿಗುವುದು ಕೂಡ ಕಷ್ಟ. ಬಹಳಷ್ಟು ಕಡೆ ಕೃತಕವಾಗಿ ಮಣ್ಣು ಹಾಕಿ ಸಮತಟ್ಟಾಗಿ ಕಾಣುವಂತೆ ಮಾಡಿರ್ತಾರೆ. ಆದರೆ ನೀವು ಎಚ್ಚರಿಕೆಯಿಂದ ಗಮನಿಸಿದರೆ ಆಜುಬಾಜು ಜಾಗಗಳನ್ನು, ಸುತ್ತಲಿನ ಒಂದು ಪ್ರದೇಶವನ್ನು ನೀವು ಗಮನಿಸಿದರೂ ಕೂಡ ಇದು ನಿಜವಾಗಿಯೂ ಸಮತಟ್ಟಾಗಿದೆಯೋ ಇಲ್ಲವೋ ಅನ್ನೋದು ನಿಮಗೆ ಗೊತ್ತಾಗ್ತದೆ. ನೀವು ಕೊಳ್ಳುವ ನಿವೇಶನ ಹೇಗಿರಬೇಕು ಅನ್ನೋದನ್ನು ಇನ್ನೂ ವಿವರವಾಗಿ ನಾವು ನೋಡೋದಾದರೆ, ನೀವು ಕೊಳ್ಳುವ ನಿವೇಶನದಲ್ಲಿ ಪೂರ್ವ ಮತ್ತು ಉತ್ತರ ದಿಕ್ಕುಗಳು ತಗ್ಗಾಗಿದ್ದರೆ ಒಳ್ಳೆಯದು. ಈಗ ನಿವೇಶನ ಸಮತಟ್ಟಾಗಿಲ್ಲ, ಪರವಾಗಿಲ್ಲ. ಪೂರ್ವ ಮತ್ತು ಉತ್ತರ ದಿಕ್ಕುಗಳು ತಗ್ಗಾಗಿ ಇದ್ದರೆ ಒಳ್ಳೆಯದು, ಅದು ಶುಭ ಫಲವನ್ನು ಕೊಡುತ್ತದೆ. ಅಂದರೆ ಪೂರ್ವ ಉತ್ತರಗಳು ತಗ್ಗಾಗಿದ್ದು ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕುಗಳಲ್ಲಿ ನಿವೇಶನವು ಎತ್ತರವಾಗಿರಬೇಕು.
ನೋಡಿ, ಇದಕ್ಕೆ ವಿರುದ್ಧವಾದ ನಿವೇಶನವನ್ನು ನಾವು ತೆಗೆದುಕೊಂಡ್ರೆ ಫಲ ಚೆನ್ನಾಗಿರೋದಿಲ್ಲ ಅಂತ. ಆ ಭೂಮಿಯಲ್ಲಿ ಒಂದು ಪ್ರಸನ್ನತೆ, ಶಾಂತತೆ ಇರುವುದಿಲ್ಲ. ಅಂತಹ ಜಾಗದಲ್ಲಿ ವಾಸಿಸುವವರಿಗೆ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಇನ್ನು ರಸ್ತೆ ವಿಚಾರಕ್ಕೆ ನಾವು ಬರೋಣ. ನೋಡಿ, ಪೂರ್ವ ಮತ್ತು ಉತ್ತರಕ್ಕೆ ರಸ್ತೆ ಇರುವ ನಿವೇಶನಗಳು ಉತ್ತಮ ಫಲವನ್ನು ನೀಡಿದರೆ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ರಸ್ತೆ ಇರುವ ಮನೆಗಳು ಮಧ್ಯಮ ಫಲವನ್ನು ನೀಡುತ್ತವೆ. ಅಂದರೆ ಯಾವ ಕಡೆ ರಸ್ತೆ ಇದ್ದರೂ ಕೂಡ ಆ ಪ್ಲಾಟ್ಗಳನ್ನು ಕೊಳ್ಳಲಿಕ್ಕೆ ಅಡ್ಡಿ ಇಲ್ಲ. ನಿಮಗೆ ಪೂರ್ವ ಮತ್ತು ಉತ್ತರಕ್ಕೆ ರಸ್ತೆ ಇರುವ ನಿವೇಶನ ದೊರಕಿದರೆ ಅದು ತುಂಬ ಶುಭ ಫಲವನ್ನು ನೀಡುತ್ತದೆ. ನಿವೇಶನದ ಮುಂದಿರುವ ರಸ್ತೆಗೆ ಮಧ್ಯದಲ್ಲಿ ಯಾವುದೇ ದಿಕ್ಕಿನಲ್ಲಿ ನೇರವಾಗಿ ರಸ್ತೆಯು ಈಟಿಯಂತೆ ಇರುತ್ತಿದ್ದರೆ ಅದು ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ನೋಡಿ, ನಿಮ್ಮ ನಿವೇಶನಕ್ಕೆ ಮಧ್ಯದಲ್ಲಿಯೇ ಯಾವುದೇ ರಸ್ತೆ ಬಂದು ಒಂಥರ ಈಟಿ ಹಾಗೆ ಅದು ಇರಿತಿದ್ದರೆ ಅದಕ್ಕೆ ರಸ್ತೆ ಇರಿತ ಅಥವಾ ವಿಧಿಶೂಲ ಅಂತ ನಾವು ಕರಿತೀವಿ. ಅದು ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಸ್ನೇಹಿತರೆ, ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಿವೇಶನವನ್ನು ತೆಗೆದುಕೊಂಡಾಗ ನಿಮಗೆ ಶುಭ ಫಲಗಳು ದೊರೆಯುತ್ತವೆ. ಇದೇ ರೀತಿ ಅನೇಕ ವಿಚಾರಗಳನ್ನು, ಉಪಯುಕ್ತವಾದ ವಿಚಾರಗಳನ್ನು ನಮ್ಮ ಚಾನೆಲ್ನಲ್ಲಿ ನಾವು ಹೇಳ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಮತ್ತು ಎಲ್ಲರಿಗೂ ವಂದನೆಗಳು. ಮತ್ತೆ ಭೇಟಿಯಾಗೋಣ.